Hi friends, good evening. ಇವತ್ತು ನಮ್ಮ ಮನೇಲಿ ಕಳ್ಳೆ ಸಾರು ಗೊತ್ತಾ, ಅದಕ್ಕೆ ಕಾಯಿ ಸುಲ್ಕಬ ಅಂತ ಹೇಳಿದ್ರು ನಮ್ಮಮ್ಮ. ಇಲ್ಲಡಿ ನಮ್ಮ ಮನೇಲಿ ತೆಂಗಿನಕಾಯಿ ಸುಲಿಯೋದು ಒಂದು ಹೊಸ ಮಷಿನ್ ಬಂದಿದೆ. ಅದರಲ್ಲಿ ಹೇಗೆ ಈಸಿಯಾಗಿ ಸುಲಿತೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಹೆಂಗೆ ಸುಲಿಯೋದಂದರೆ ತುಂಬ ಈಸಿ, ಯಾರು ಬೇಕಾದ್ರೂ ಸುಲಿಬೋದು ಇದು. ಅದಕ್ಕೆ ನಾನು ಮೊದಲು ಸುಲಿದಿದ್ದೀನಿ, ಆದರೆ ವೀಡಿಯೋ ಮಾಡೋಕ್ಕೆ ಅಂತ ಸುಲಿಯೋಕೆ ಹೋದಾಗಿಂದ ಜಾಸ್ತಿ ಪ್ರಾಬ್ಲಮ್ ಆಗ್ತಾ ಇದೆ. ಒಂದು ಸ್ವಲ್ಪ ತುಂಬ ಸ್ಟ್ಯಾಮಿನಾ ಬೇಕು, ಬೇಗ ಬೇಗ ಈಸಿಯಾಗಿ ಆಗ್ಬಿಡುತ್ತೆ. ನಾನು ಮೊದಲೆಲ್ಲ ಮಚ್ಚಲ್ಲಿ ಸುಲಿತಾ ಇದ್ದೆ, ಮಚ್ಚ ಒಂದು ಸ್ವಲ್ಪ ಕಷ್ಟ ಅಲ್ವಾ. ಇದು ಆದಮೇಲೆ ಒಂದು ಮೂರೇ ಸ್ಟೆಪ್ಪಲ್ಲಿ ಸುಲಿದ್ಬಿಡ್ಬೋದು ಇದನ್ನ. ಇನ್ನೊಂದು ಸ್ವಲ್ಪ ಇದೆ. ಅಮ್ಮ ಫೈನಲಿ ನೋಡಿ ಎಷ್ಟೊಂದು ದಪ್ಪ ಕಾಯಿ ಇದೆ, ಚೆನ್ನಾಗಿದೆ. ಆದರೆ ಜುಟ್ಟೆಲ್ಲ ಇನ್ನೂ ಎಳಿಬೇಕು. ಸುಲಿದಿರೋ ಕಾಯಿ ನೀವೆಷ್ಟು ಚೆನ್ನಾಗಿ ಸುಲಿದಿದ್ದೀರಾ ಕಮೆಂಟ್ ಮಾಡಿ.